ನಾನು ಕೇಳ್ತಾ ಇದ್ದೀನಿ. I am appealing. I know what is the law. ನನಗೂ ಗೊತ್ತಿದೆ ಈ ಈ ರಾಜ್ಯದ ಏನು ಅಸೆಂಬ್ಲಿ ಕಾನೂನು ಏನಿದೆ. I am requesting it. They can't tell this as a Siddaramaiah Shivakumar investigation. That is a investigation body. ಅದಕ್ಕೆ ಅವ್ರದೇ ಆದಂತ ಒಂದು ಸ್ವಾಯತ್ತೆ ಇದೆ.
ನೀವು ಸಿಬಿಐ ಬಗ್ಗೆ ಹೇಳಿದಿರಲ್ಲ, ನೀವು ಸಿಬಿಐ ಬಗ್ಗೆ ಹೇಳಿದಿರಲ್ಲ,
ಯಾರ ನೀವ್ಯಾರೇ?
ಆಯ್ತೀಗ
ನೀವೇ ಹೇಳಿದ್ದು.
ಸರ್, ತಾವೇ ಚೋರ್ ಬಚಾವ್
ನೀವು ಹೇಳಿದ್ರೆ
ನೀವೇ ಸಿಬಿಐ ಬಗ್ಗೆ ಹೇಳಿದ್ದೀರಾ,
ಇನ್ವೆಸ್ಟಿಗೇಷನ್ ಏಜೆನ್ಸಿ ಅಂತ ತಾವೇ ಹೇಳಿದ್ ನೆನ್ಪಿದ್ಯಾ
ದೇವೇಗೌಡರು ಹೇಳಿದ್ದು.
ನೀವು ಹೇಳಿದಿರಲ್ಲ
ಬಿಜೆಪಿ
ಅದಕ್ಕೆ ನಾವ್ ಹೇಳ್ತಾ ಇದೀವಿ.
ಸರ್, ನೀವೇ ಹೇಳಿದಿರಲ್ಲ.
ಈಗ ತುಂಬಾ ಲೇಟ್ ರಿಯಾಕ್ಷನ್ ಯಾಕೆ ಅಂತ ಗೊತ್ತಿಲ್ಲ.
ಈಗ ಸ- ಆಯ್ತು, ಈಗ ಸಬ್ಜೆಕ್ಟ್ ಬಿಟ್ಟು ಅವ್ರು ಹೇಳಿದ್ದಾರೆ, ನಾನು ನೋಡ್ತಾ ಇದ್ದೇನೆ.
ಅಲ್ಲ, ತುಂಬಾ ಲೇಟ್ ಆಗಿ ಶಿವಕುಮಾರ್ ಅವರು ಆಗ ಎಲ್ಲ ಪಾಪ ಆನಂದಿಸ್ರು, ಆಗ ಬಹಳ ಸಂತೋಷ ಪಟ್ರು, ಈ ಎಲ್ಲ ಬಹಳ ಸಂತೋಷ ಪಟ್ಟು ಈಗ ಇದ್ದಕ್ಕಿದ್ದಾಗೆ
ಆಯ್ತು, ನೀವು ಕೂತ್ಕೊಳ್ಳಿ ಅಶ್ವಥ್ ನಾರಾಯಣ್. ಆಯ್ತು, ನೆಕ್ಸ್ಟ್ ಮಾತಾಡ್ಲಿಕ್ಕೆ ಕೊಡುವ, ನಿಮ್ಗೆ ಮಾತಾಡ್ಲಿಕ್ಕೆ ಕೊಡುವ. ಆ-
ಇಲ್ಲ,
ರಿಯಲೈಸ್ ಆಗಿದೆ.
ಆಯ್ತು,
ರಿಯಾಕ್ಷನ್ ಇಲ್ಲ ಕೆಲವುದಕ್ಕೆ. ದೇವರಾಜ್ ಅರಸ್ ಕ್ರಿಮಿನಲ್ ಬಗ್ಗೆ ರಿಯಾಕ್ಷನ್ ಇಲ್ಲ, ಇದ್ರ
ಪ್ರಿಯಾಂಕ್ ಪ್ರಿಯಾಂಕ್ ಅವರೇ, ನೀವು ಕೂತ್ಕೊಳ್ಳಿ ಈಗ.
ಇಲ್ಲ ಪಾಪ ನೀವಿರ್ಲಿಲ್ಲ, ಆಯ್ತು
ಬಗ್ಗೆ
ಅಶ್ವಥ್
ಬಿಡಿ.
ರಿಯಾಕ್ಷನ್ ಇಲ್ಲ, ಪಾಕ್ಸ್ಕೋ ಕೇಸ್
ಕಂಟಿನ್ಯೂ ಮಾಡಿ.
ಅಲ್ಲ, ಅವ್ರಿಗೆ
ಸನ್ಮಾನ್ಯ ಅಧ್ಯಕ್ಷರೇ,
ಬಗ್ಗೆ ರಿಯಾಕ್ಷನ್ ಇಲ್ಲ.
ಅವ್ರು ಹೇಳಿದಾಗ ನೀವಿರ್ಲಿಲ್ಲ,
ಅದನ್ನು ಹೇಳಿ, ಅದಕ್ಕೂ ರಿಯಾಕ್ಟ್ ಮಾಡಿ.
ಕೂತ್ಕೋ.
ಯಾಕೆ ಯಾಕೆ?
ನೀವಿರ್ಲಿಲ್ಲ, ಅವ್ರು ಪಾಪ ರಿಯಾಕ್ಟ್ ಮಾಡ್ಲಿಲ್ಲ, ಸ್ವೀಕರಿಸಿದ್ರು, ಬಹಳ ಸಂತೋಷದಿಂದ ಸ್ವೀಕಾರ ಮಾಡಿದ್ರು, ಬಹಳ ಸಂತೋಷದಿಂದ.
ಅದಕ್ಕೆ ಸಿಕ್ಸ್ ನೈನ್ ಕೊಟ್ಟಿದ್ದಾರೆ. ನೀವು ಕಂಟಿನ್ಯೂ, ಅವ್ರು ಸ್ಟಾಪ್ ಮಾಡಿದ್ರೆ ನೀವು ಕಂಟಿನ್ಯೂ ಮಾಡಿ.
ಅವ್ರಿಗೆ ಅದೇ ಬೇಕು ಅಂತ ಕೇಳಿದ್ದಾರೆ.
ಸನ್ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ ಅಧ್ಯಕ್ಷರೇ, ಇದು ಸೆಪ್ಟೆಂಬರ್ ತಿಂಗಳಲ್ಲೇ ಕ್ರಿಯಾ ಯೋಜನೆ ಆಗ್ತೈತೆ.
ಹಿಂಗೆಲ್ಲ ಮಾತಾಡಕ್ ಬಂದ್ರೆ ನಿಮ್ದು ಬಹಳ ಉದ್ದ ಇದೆ,
ಏ ನೀವೇ ಮಾತ್.
ಸೆಪ್ಟೆಂಬರ್ ತಿಂಗಳಲ್ಲೇ ಒಂದು ಕ್ರಿಯಾ ಕ್ರಿಯೋಜನೆ.
ಬಹಳ ಉದ್ದ ಇದೆ ನಿಮ್ ಪಟ್ಟಿ.